ಅವನೇನೋ ನಮ್ಮ ಮದ್ದಿಗೆ ಸಿಗಾಕೊಂಡ್ರೆ ಪಚ್ಚಿ ಹಾಕ್ಬಿಡ್ತಾನೆ ಆಮೇಲೆ. ಪೈಲಿ ಪಚ್ಚಿ ಐತೇನಪ್ಪ ಪಾ. ಹಿಡ್ಕೊ ಹಿಡ್ಕೊ ಹಿಡ್ಕೊಳು. ಇಲ್ಲ ಇದು ಜಿಲ್ಲೆ
ಜಿಲ್ಲೆ ಹಳೆಗೆ ಹೋಗೈತಲ್ಲ.
ಹಿಡಿಬೇಕಲ್ವೇನೋ ನೀನು, ಏನ್ಕೋ ಸಾಕಿರೋದು ನಾವು. ಏ ತಿಮ್ಮು, ಒಂದು ಜಿಲ್ಲೆ ಹಿಡಿಯೋಕ್ಕಾಗಿಲ್ಲ ನಿನ್ನ ಕೈಲಿ.
ಇಳಿತಾವನೆ.
ಇಲ್ಲಿ ನೋಡು ಪಾಪು, ಇದು ನನ್ನ ಪಾಪು ಕಣಪ್ಪ. ನೀನು ಹೆಂಗೆ ಚಿಕ್ಕ ಪಾಪು ಇದೆಯಲ್ಲ ಹಂಗೆ ಇದು ನಂದು ಪಾಪು. ಏ ಬಂದ್ಬಿಟ್ಟಾ? ಸರಿ, ಅವ್ರದ್ದು ಫೋನ್ಪೇ ನಂಬರ್ ಯಾವುದು ಅಂತ ಕೇಳು, ಅದೇ ನಂಬರ್ ಅಂತ ಕೇಳು. ಆ್ಯಕ್ಷನ್ ಇರೋ ಥರ ಹೋಗ್ಬಿಟ್ಟು ಮೇಲಿಂದ ಎಗರಕ್ಕೆ ಹೋಗಿದ್ದಾನೆ. ಆ ಕಡೆ ಇದನ್ನು ಬೇರೆ ಇಟ್ಟಿದ್ದೀನಿ, ಏನು ಮಾಡ್ತಾನೋ ಏನು ಕಥೆನೋ. ಕ್ಲೇ ವರ್ಕ್ ಮಾಡಿ ನೈಟ್ ಇಟ್ಟು ಬಂದಿದ್ದೀನಿ. ಬಾರಪ್ಪ, ಹೋಗ್ಬೇಡ, ಹೇಳಿದ ಮತ್ತೆ ಕೇಳಪ್ಪ. ಬಿದ್ದೋಯ್ತ್ಯಾ? ಏನು ಮಾಡ್ತಾಯಿದ್ದೀ ಒಳಗಡೆ? ಏ ತಿಮ್ಮು, ತಿಮ್ಮು ಏನು ಮಾಡ್ತಿದ್ಯಾ? ಹಾಂ ಬಂದ ಬಂದ, ತೀಟೆ ಮಾಡಕ್ಕೆ ಬತ್ತಾವನೆ. ಬಂದ್ಬಿಟ್ಟ ಬಂದ್ಬಿಟ್ಟ. ಬಾರಪ್ಪ ಇಲ್ಲಿ ಬಾ ಮಗು, ಮಗು ಬಾ. ಮಗು ಇಲ್ಲಿ ಬಂದ್ಬಿಟ್ಟಿದೆ. ಓನಪ್ಪ ಮಿಯಾವ್ ಅಂತ ಇದೆಯಾ? ಬೆಳಿಗ್ಗೆನೇ ಹೆಲ್ತಿ ಫುಡ್ಡು ಸಿಕ್ಕಿದೆ, ಹುಳಿ ಸಾಂಬಾರು ಮತ್ತು ನೆಂಚ್ಕೊಳಕ್ಕೆ ಸ್ಪೈಸಿ ಫುಡ್ ಬೇರೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ಚಿಪ್ಸ್ ಅಂತೆಲ್ಲ ತಿನ್ನಲ್ಲ, ಸ್ವಲ್ಪ ಇನ್ನೂ ಬಾಕ್ಸಲ್ಲಿ ಇದೆ ಇನ್ನೊಂದಷ್ಟು, ಬಟ್ ನಾನು ಒಂದೆರಡು ಹಾಕೊಂಡಿದ್ದೀನಿ. ನನಗೇನು ಇಷ್ಟ ಆಗಲ್ಲ ಇದೆಲ್ಲ ಚಿಪ್ಸ್ ಎಲ್ಲ ತಿನ್ನೋದು, ಏನೋ ಅಷ್ಟು ಇಷ್ಟ ಆಗಲ್ಲ. ಬಟ್ ಏನು ಮಾಡೋದು, ಕೊಟ್ಟಿದ್ದಾರಲ್ಲ ತಿನ್ನಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಕೊಂಡಿದ್ದೀನಿ. ಅಲಸಂದೆ ಕಾಯಿ ಸುಲಿತಾ ಇದ್ದೀನಿ. ಪಾಪ ಅವರು ಅಡುಗೆ ಮಾಡೋರಿಗೆ ಟೈಮ್ ಇಲ್ಲ ಪಾಪ ಅಂತ ಹೇಳ್ತಾಯಿದ್ರು. ಅದಕ್ಕೆ ನನಗೂ ಒಂಥರ ಅನಿಸ್ತು, ಇರಪ್ಪ ಕಾಯಾದ್ರು ಸುಲ್ಕೊಡೋಣ ಅಂತ. ಹಸಿಕಾಯಿ ಸುಲಿಯೋಷ್ಟು ಟೈಮ್ ಇಲ್ಲ, ಅವ್ರಿಗೂ ಅಂಗಡಿ ಇದೆ, ಕೆಲಸ ಇದೆ, ಮಗಳಿದ್ದಾಳೆ ಪಾಪ, ಅವ್ರು ಓಡಾಡಿ ಸ್ಕೂಲಿಗೆ ಬಿಡಬೇಕು, ತರಬೇಕು, ಅಯ್ಯೋ ಎಲ್ಲ ಒಂದು ಕೆಲಸನೂ ಮಾಡ್ತಾರೆ, ನಿಭಾಯಿಸ್ತಾರೆ ಪಾಪ. ಅದಕ್ಕೆ ನನ್ನಿಂದ ಒಂದು ಚಿಕ್ಕಾದರೂ ಎಲ್ಪ್ ಆಗಲಿ, ಹೆಂಗೂ ಸಾಂಬಾರೆಲ್ಲ ಕೊಡ್ತಾರೆ, ನಾನು ಇಷ್ಟು ಮಾಡ್ಕೊಡೋಕ್ಕಾಗಲ್ವ ಅಂತ ಹೇಳ್ಬಿಟ್ಟು ಕಾಯಿ ಕೊಡಿ ನಾನೇ ಸುಲ್ಕೊಡ್ತೀನಿ ಅಂದೆ. ಹಂಗೂ ಬೇಡ ಅಂದರು, ಇಲ್ಲ ಪರವಾಗಿಲ್ಲ ಕೊಡಿ ನಾನು ಸುಲ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೀಡ್ಸ್ ಮಾಡೋಕೆ ಕೂತಿದ್ದೆ. ಸ್ವಲ್ಪ ಮಾಡಿದ್ದೀನಿ. ಇದು ಒಂಥರ ಬೇರೆ ಬೀಡಪ್ಪ, ಮೂರು ಮೂರು ಅಟ್ಯಾಚ್ ಮಾಡಿದ್ದೀನಿ ಒಂದೇ ಬೀಡಿಗೆ. ಹಂಗೆ ಇಲ್ಲಿ ಬಿಡೋತ್ತಾಗೆ ಮೊದಲು ಕಾಯಿ ಸುಲ್ ಕೊಟ್ಬಿಡೋಣ ಪಾಪ, ಸಾಂಬಾರು ಮಾಡಲಿ ಆಮೇಲೆ ಉಪ್ಸಾರು ಮಾಡ್ತೀನಿ ಅಂತ ಹೇಳಿದ್ರು. ನನ್ನ ಫೇವ್ರೇಟ್ ಸಾಂಬಾರು, ಅದಕ್ಕೆ ಸುಲಿತಾ ಇದ್ದೀನಿ. ಏ ಬಂದ್ಬಿಟ್ಟಾ? ಸರಿ, ಅವ್ರದ್ದು ಫೋನ್ಪೇ ನಂಬರ್ ಯಾವುದು ಅಂತ ಕೇಳು, ಅದೇ ನಂಬರ್ ಅಂತ ಕೇಳು.
ನೀನು ಫೋನ್ ಮಾಡ್ತೀಯ?
ಬೆಕ್ಕು ಚೆನ್ನಾಗಿ ಆಟ ಆಡಿ ಬಂದು ಮಲ್ಕೊಂಡಿದೆ ನೋಡಿ ಮೇಲೇ. ಹೆಂಗೆ ಮೈ ಮರೆತು ಚೆನ್ನಾಗಿ ನಿದ್ದೆ ಹೊಡಿತೈತೆ. ಅದಕ್ಕೆ ಒಂದು ಟವಲ್ ಹೊದ್ಕೊಂಡಿದ್ದೆ, ಬೆಡ್ಶೀಟ್ ದೂರ ಆಯಿತು, ಎತ್ಕೊಳಕ್ಕಾಗಿಲ್ಲ. ನೋಡ್ತಾ ಐತೆ, ನೀನು ಬಂದಾಗ ನೋಡಿದ್ರೆ ಗುರ್ರ ಅಂದ್ಬಿಡ್ತು. ನೀನು ಆತ್ರವಾಗಿ ಹಿಡ್ಕೊಳಕ್ಕೆ ಹೋಗ್ಬಿಟ್ಟಲ್ಲ, ಭಯ ಆಗ್ಬಿಡ್ತು ಅದಕ್ಕೆ. ಇಲ್ಲಿ ಮಲ್ಕೊಂಡಿದ್ದ ಇವಾಗ, ಟವಲ್ ಹಾಸ್ಕೊಂಡು ಮಲ್ಸ್ಕೊಂಡಿದ್ದೆ, ನಿದ್ದೆ ಮಾಡ್ದ ಇವಾಗ, ಯೋಚನೆ ಮಾಡ್ತಾವ.
ನಾನು ಅಲ್ಲೇ TV ನೋಡ್ಕೊಂಡೆ.
TV ನೋಡ್ಕೊಂಡು ಅಲ್ಲೇ ಇದ್ದ.
ಬೆಕ್ಕು ನೀನು ಯಾರು ಅಂತ ನೋಡ್ತಾ ಇತ್ತು ಫಸ್ಟು. ನೀನು ಯಾರು ಅಂತ ಕಂಡಿಡ್ಕೋಬೇಕು ತಾನೇ ಅದು.
ಹ್ಞೂ.
ಯಪ್ಪ, ಈಗ ಬಂದೇಡ್ಗೆ ಗುರ್ರ ಅಂದ್ಬಿಟ್ಟು ನನಗೆಲ್ಲ ಕಚ್ಬಿಡ್ತದೆ ಅಂತ ಭಯ ಆಗ್ಬಿಟ್ಟಿತ್ತು. ಹಂಗೆ ರ್ಯಾಶ್ ಮಾಡಬಾರ್ದು ಅದನ್ನು.
ಮತ್ತೆ?
ಅದಕ್ಕೆ ಇನ್ನೂ ಅಭ್ಯಾಸ ಇಲ್ಲ. ನಿಧಾನಕ್ಕೆ ನೀನು ಮುಟ್ಬಾರ್ದು ಫಸ್ಟು. ಅದೇ ನೀನು ನೋಡಬೇಕು, ಒಂದು ಸ್ವಲ್ಪ ಹೊತ್ತು ನೋಡಬೇಕು.
ಹ್ಞೂ.
ಆ ನೋಡೋದ್ಮೇಲೆ ಅದಷ್ಟಕ್ಕದೇ ನನ್ನ ಹತ್ರಕ್ಕೆ ಹೆಂಗೆ ಕರೆದಿದ ತಕ್ಷಣ ಬರುತ್ತಲ್ಲ, ಹಂಗೆ ನಿನ್ನ ಹತ್ರಕ್ಕೆ ಬರುತ್ತೆ.
ಅಯ್ಯೋ, ನಾನು ಏನು ಮಾಡೇ ಇಲ್ವಲ್ಲ.
ಏ ಬೇಡ ಕಣೋ, ಯಾಕೋ ಗುರ್ರ ಅಂತೈತಿ ನೀನು ನೋಡಿದ್ರೆ, ಆಮೇಲೆ ಕಚ್ಕಿದ್ಬಿಟ್ಟತ್ತು. ಯಾಕಪ್ಪ ಪಾಪು ನೋಡು, ಇವನು ನನ್ನ ಪಾಪಪ್ಪ ಇವನು. ಅಯ್ಯೋ ಪಾಪ, ಇಲ್ಲಿ ನೋಡಿಲಿ, ಇಲ್ಲಿ ನೋಡು ಪಾಪು, ಇದು ನನ್ನ ಪಾಪು ಕಣಪ್ಪ. ನೀನು ಹೆಂಗೆ ಚಿಕ್ಕ ಪಾಪು ಇದೆಯಲ್ಲ ಹಂಗೆ ಇದು ನಂದು ಪಾಪು ಇದು. ನಿಂಗೆ ಗೊತ್ತಿಲ್ಲ ಅಷ್ಟೇ, ನೀನು ಇವತ್ತು ನೋಡ್ತಾ ಇದೀಯ. ನಿದ್ದೆ ಅದು ಕರ್ದಿಲ್ಲ ಕಣ, ನೀನು ಬಂದ ತಕ್ಷಣ ಎದ್ಕೊಂಡು ಎದ್ಬಿಡ್ತು.
ಹಾಂ, ನೀನು ಯಾಕೆ ಹಿಂಗೆ ಟವಲ್ ತೆಗ್ದಿದ್ದು? ನಿನ್ ತಪ್ಪದು.
ನಾನು ತೋರ್ಸೋಕೆ ಬಂದೆ, ಟವಲ್ ತೆಗೆದ್ಬಿಟ್ಟೆ.
ಅದ್ನಿ.
ಇವನು ತೀಟೆ ಮಾಡುವಾಗ ಅಷ್ಟೇ ರಾಶಾಗಿರ್ತಾನೆ, ಆಮೇಲೆ ನೋಡು ಬಂದು ಹೆಂಗೆ ಮಲ್ಕೊಂಡಿತ್ತು ನನ್ನ ಕತ್ತತ್ರ ಇವಾಗ.
ಹಾಂ.
ಅದಕ್ಕೆ ಟವಲ್ ಒದಿಸ್ಕೊಂಡು ಮಲಸ್ಕೊಂಡಿದ್ದೆ. ಹಂಗೆ ಒಂದೊಂದು ಸಾರಿ ಬಂದು ಮಲ್ಕತ್ತದ ನನ್ನ ಹತ್ರ. ನೋಡ್ತೈತೆ ನೀನು ಯಾರು ಎತ್ತವನು, ಇವನು ಎಲ್ಲಿಂದ ನಾನು ಬಂದ್ಬಿಟ್ಟವನಲ್ಲ ಅಂತ.
ಮತ್ತೆ ನೈಟ್ ಮಲ್ಕೋಬೇಕಾದ್ರು ಇಲ್ಲೇ ಬಂದು ಮಲ್ಕೋದಲ್ಲ ಇಲ್ಲಿ.
ನನ್ನ ಜೊತೆನೇ ಮಲ್ಕೊಳ್ಳೋದು.
ಹ್ಞೂ.
ಯಾಕೆ ನಿಂಗೆ ಬೇಕಾ?
ಕೇಳಿದೆ.
ಬೇಕು ತಗೊಳೈತ್ಯಾ?
ಹ್ಞೂ.
ಏಯ್ ಒದ್ದಾಕ್ಬಿಡ್ತೀನಿ, ನನಗೆ ಬೇಕು.
ನಾನು
ನೀನು ಬೇಡ ನನಗೆ.
ನನಗೆ ಅಂತ ತಗೊಳಬೇಕಂತ ನಾನು.
ನೀನು ಎಲ್ಲಿಗೆ ತಗೊಂಡೋಯ್ತ್ಯಾ? ನೀನು ಇಲ್ಲೇ ಇರೋ. ಏನಪ್ಪ ನೀನು ಬಂದಾದ್ಮೇಲೆ ವೀಡಿಯೋ ನೋಡ್ತಾರಾ?
ಹಾಂ, ನಾನು ಅಂದಿದ್ದು ಇಲ್ಲಿ ಲೆಫ್ಟ್ ಅಂತ ಇಲ್ಲಿ.
ಏನೋ ಹೇಳ್ತಾ ಇದ್ದೆ ಹೇಳು. ಅದಲ್ಲ, ಅದಕ್ಕೆ ಮುಂಚೆ ಏನೋ ಹೇಳ್ತಿದ್ದಲ್ಲ ಹೇಳು.
ಏನು?
ಏನು ಹೇಳ್ದೆ? ನಾನು ಬಂದಾದ್ಮೇಲೆ ವೀಡಿಯೋ ಚೆನ್ನಾಗಿ ನೋಡ್ತಾರೆ ಅಂತ.
ಅದು ನಾನು ಅಂದಿದ್ದು ಇವಾಗ ನಾನು ವಿಡಿಯೋ ನೋಡಬೇಕು ಅಂತ.
ಹೇಳು, ಪರವಾಗಿಲ್ಲ. ನೀನು ವೀಡಿಯೋ ನೋಡೋದಲ್ಲ, ಏನೋ ಹೇಳ್ತಿದ್ದಲ್ಲ ನಾನು ವೀಡಿಯೋಗೆ ಬಂದರೆ ನೋಡ್ತಾರೆ ಅಂತ.
ಹಾಂ, ನಾನು ಅಂದಿದ್ದು ಹಾಂ.
ಹೀರೋ ಆಗ್ಬಿಟ್ಟಿದ್ಯಾ? ಹೀರೋ ಆಗ್ಬಿಟ್ಟಿದ್ಯಾ?
ಹ್ಞೂ.
ಅಲ್ಲೊಂದು ಹೀರೋ ಕೂತದ್ ನೋಡಲ್ಲಿ. ಅದು ಯಾರಪ್ಪ ಇವನು ಹೊಸ್ದಾಗಿ ಬಂದ್ಬಿಟ್ಟವನೆ ಅಂತ ತಲೆ ಹಾಕೊಂಡು ಈಚೆಗೆ ನೋಡ್ತಾ ಐತೆ. ಬಿಡು ಬಿಡು, ಅವನಿಗೆ ತೀಟೆ ಮಾಡ್ಬೇಡ ಬಾ. ಒಂದಷ್ಟು ಸ್ಟಾಕ್ಸ್ ಹಂಗೆ ಇದ್ದಾವೆ. ನಾನಿದ್ದರೆ ನೀವು ನೋಡಿ ಇಲ್ಲಿ ಬಂದ್ಬಿಟ್ಟು ಏನೇನು ತೀಟೆ ಮಾಡೋಣ ಅಂತ ಅಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಒಂದಷ್ಟು ಎತ್ಬಿಟ್ಟು ಇವನೇನು ತೀಟೆ ಮಾಡೋಣ ಅಂತ ಕಾಯ್ಕೊಂಡು ಕೂತಿದ್ದಾನೆ. ಏನಪ್ಪ ಏನು ತೀಟೆ ಮಾಡಬೇಕಪ್ಪ? ಹೊಟ್ಟೆ ತುಂಬ್ತಾ? ಹೊಟ್ಟೆ ತುಂಬ್ತಾ? ತುಂಬ್ತಾ ಹೊಟ್ಟೆ? ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಹೋಗ್ಲಿ ಅಂತೇಳಿ ಬೌಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಬಾಬ್ ತರ್ಸಾಕಿದೆ. ತಿಂದ್ಬಿಟ್ಟ ಚೆನ್ನಾಗಿ ಹೊಟ್ಟೆ ತುಂಬ. ಹೊಟ್ಟೆ ಲೋಡಾಗ್ಬಿಟ್ಟೈತೆ ನೋಡಿ, ಹೊಟ್ಟೆ ಹೆಂಗೆ ಕಾಣ್ತೈತೆ. ಲೋಡಾಗ್ಬಿಟ್ಟು ಇವಾಗ ಏನು ತೀಟೆ ಮಾಡೋಣ, ಯಾವ ಸಂದಿಲಿ ತೂರೋಣ ಅಂತ ನೋಡ್ತಿದ್ದಾನೆ. ನೋಡಿ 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 ಏನು ತೀಟೆ ಮಾಡ್ತಾನೆ ನೋಡಿ.
ತೀಟಿ ಏನ್ಕೊ ಮಾಡ್ತೀಯಾ? ಏನ್ಕೊ ಮಾಡ್ತೀಯ ತೀಟೆ? ಹೇಯ್ ನೋಡು, ಹೊಟ್ಟೆ ಡುಬ್ಬಣ್ಣ ಆಗ್ಬಿಟ್ಟಿದ್ಯಾ ಪಾಪು. ಚೆನ್ನಾಗಿ ತಿಂದಪ್ಪ, ಹೊಟ್ಟೆ ತುಂಬ್ತಮ್ಮ, ತುಂಬ್ಕತ್ತ ಹೊಟ್ಟೆ, ಹೊಟ್ಟೆ ತುಂಬ್ಕತ್ತ. ಈ ಕಚ್ಚೋದೆಲ್ಲ ಬಿಟ್ಬಿಡ್ಬೇಕು ನನ್ನ ಹತ್ರ. ಬೈ ಬೈ, ತೀಟೆ ಮಾಡೋಕೆ ಹೋಗ್ಬೇಡ ಬೈ. ಅಯ್ಯೋ, ಇವೆಲ್ಲ ಬೇರ್ಪಡಿಸೋದು ಸಾಕಾಗ್ಬಿಡ್ತು ಅತ್ತಿಗೆ. ಸರಗಳೆಲ್ಲ ಬೇರೆ ಮಾಡಬೇಕು, ಮತ್ತು ಇಯರಿಂಗ್ಸ್ ಎಲ್ಲ ಬೇರೆ ಹಾಕ್ತಾಯಿದ್ದೀನಿ, ಕವರ್ಸ್ ಎಲ್ಲ. ಅಯ್ಯೋ, ಇದೊಂದು ಕೈಲಿ ಹಿಡ್ಕೊಂಡು ಕೈಯೆಲ್ಲ ನೋವು ಬರ್ತೈತೆ, ಯಾಕಂದರೆ ಬಿದ್ದಿದ್ದು ಹೋಗ್ತದೆ ಹಿಂಗೆ. ಅದಕ್ಕೆ ಒಂದಷ್ಟು ಮೆಟೀರಿಯಲ್ ಇದ್ದಾವೆ, ಬಟ್ ಫೋಟೋ ವೀಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೇ. ಬಟ್ ಈ ಮೆಟೀರಿಯಲ್ ಎಲ್ಲ ಸೇಲ್ ಮಾಡಬೇಕು. ತುಂಬ ಇಯರಿಂಗ್ಸ್ ಇದ್ದಾವೆ, ಬಟ್ ಕಲೆಕ್ಷನ್ಸು ಒಟ್ಟಿಗೆ ಇರೋದ್ರಿಂದ ಎಲ್ಲ ತೆಗೆದು ತೆಗೆದು ಒಂದೊಂದೇ ವೀಡಿಯೋ ಫೋಟೋ ಮಾಡೋಕ್ಕಾಗ್ತಿಲ್ಲ. ಇದರಲ್ಲಿ ಯಾರೋ ಒಂದಷ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ರು, ಅದನ್ನು ಹುಡುಕ್ಬಿಟ್ಟು ಅವ್ರಿಗೆ ಕೊಡೋದಕ್ಕೆ ಅಂತ ಹುಡುಕ್ತಾ ಇದ್ದೀನಿ. ಒಂದಷ್ಟು ಡಿಸೈನ್ಸು ಇದ್ದಾವೆ. ಇದರಲ್ಲಿ ಎಲ್ಲಿದೆ ಹುಡುಕ್ತಾ ಇದ್ದೀನಿ ನಾನು, ಎಲ್ಲಿದೆ ಅಂತಲೇ ಗೊತ್ತಿಲ್ಲ. ಈ ಸರ ನೋಡಿ ಸಖತ್ತಾಗಿದೆ. ಮುದ್ದೆ ಉಪ್ಸಾರು ಮಾಡಿ ಕೊಟ್ಟು ಕಳಿಸಿದ್ದಾರೆ. ಸೊ ನನ್ನ ಫೇವ್ರೆಟ್ ಸಾಂಬಾರು ಪೂರಿ ಜೊತೆಗೆ ಪೂರಿ ಊಟ ಮಾಡಿದ್ದಾಯಿತು. ಆಯಿತು, ಪಾತ್ರೆ ಎಲ್ಲ ತೊಳೆದೆ ಇವಾಗ. ನೀನೇ ಬೆಕ್ಕಿಲ್ಲ ಅವ್ನ್ಗಣ, ಅಲ್ಲೆಲ್ಲಿ ಹುಡುಕ್ತಾ ಇದೀವಿ, ಇಲ್ಲ ಅವ್ನು ನೋಡಿ ಬರ ಇಲ್ಲಿ. ಇಲ್ಲೇನೋ ತೀಟೆ ಮಾಡಕ್ಕೆ ಬಂದವನೆ, ಬರ ಇಲ್ಲಿ. ಓ, ಏನು ಮಾಡ್ತಿದ್ದೆ ತೀಟೆ?
ಎಲ್ಲಿ?
ಅಲ್ಲಿಲ್ವೇ ಅವನೇನನ್ನು?
ಹೆದರ್ಕೊಂಡ್ಬಿಟ್ಟೆ.
ನಡಿ ಮಲ್ಕೋ ಹೋಗು, ಟೈಮ್ ಆಯ್ತು 11 ಗಂಟೆ.
ಬಾ, ಅವನು ನನ್ನ ಜೊತೆ ಮಲ್ಕೊಳ್ಳಲ್ವಾ?
ಹ್ಞೂ, ಅವನ ಕರ್ಕೊಂಡು ಹೋಗ್ಬಿಟ್ಟು ಮಲಗಿಸ್ಕೊಬಿಡು. ಅವನಿಗೆ ಸ್ಪೆಷಲ್ ಜಾಗ ಮಾಡಿಲ್ವಾ ಅಲ್ಲಿ?
ಹೌದಾ?
ಮಲ್ಕತನ್ ತಗೊಲ್ಲ ಹೋಗಿ. ಅವನೇನೋ ನಮ್ಮ ಮದ್ದಿಗೆ ಸಿಗಾಕೊಂಡ್ರೆ ಪಚ್ಚಿ ಹಾಕ್ಬಿಡ್ತಾನೆ ಆಮೇಲೆ. ಬೈಲಿ ಪಚ್ಚಿ ಐತೇನಪ್ಪ, ಬಾ ಬಾ ಬಾ. ನೋಡಿ ಬತ್ತಾವ್ ನೋಡು, ತೀಟೆ ಮಾಡ್ಬೇಕಲ್ಲ ಬತ್ತಾವನು. ಇವತ್ತು ಕಬಾಬು ಒಳ್ಳೆ ಹೊಟ್ಟೆ ತುಂಬಿಟ್ಟೈತೆ ಕಣಪ್ಪ.
ಯಾರಿಗೆ?
ಬೆಕ್ಕುಗೆ ಕಬಾಬ್ ಒಳ್ಳೆ ಊಟ ಸಿಕ್ಬಿಟ್ಟೈತಿ ಇವತ್ತು. ಬೈಲಿ ಬಾರಪ್ಪ ಬಾ ಬಿಡು, ನಾನು ಹೋಯ್ತೀನಿ ಅಷ್ಟೇ, ಬಂದಿಲ್ಲ ಅಂದರೆ ನೀನು ಬಾ ಬಿಡು ಬಾ. ಯಾಗ್ರಿಗೆ ಹೋಗಿ ಹೋಗ್ಬೇಡ ಮೇಲೆ. ಹತ್ತು ಹತ್ತು ಮೇಲೆ ಹತ್ತು ಹತ್ತು ಹತ್ತು. ಹೇಯ್ ಬಾ. ಒಂದಷ್ಟು ಜ್ಯುವೆಲರಿ ತೆಗ್ದಿದ್ದೀನಿ, ನಾಳೆ ಸ್ವಲ್ಪ ಫೋಟೋ ಇದನ್ನೆಲ್ಲ ಮಾಡಕ್ಕೆ. ಏಯ್ ಹೊಡೆದಾಕ್ಬಿಡ್ತೀನಿ ಲೇ, ಹೋಗಲಿ ಬಿಡು. ಈ ನನ್ನ ಮಗ ಒಬ್ಬ ಏನು ಟಾರ್ಚರ್ ಕೊಡ್ತಾನೆ ನೋಡಿ. ಇವೇ ಜ್ಯುವೆಲರಿ ಹೊಡೆದೋಯ್ತೈತೆ. ಬಾ, ನಿಮಗೆ ಚೆಚ್ಚಾಕ್ಬಿಡ್ಬೇಕು, ನನ್ನ ಹಿಡ್ಕೊಂಡು ಚೆಚ್ಚಾಕ್ಬಿಡ್ಬೇಕು ನೋಡಿ. ಮಣ್ಣಿನ ಕವರ್ ತಿಂತೀಯಾ? ಮಣ್ಣು ತಿಂತೀಯ ಒಂಚೂರು? ತೀಟೆ ಮಾಡ್ಚಲ್ಲ, ಒಂಚೂರು ಮಣ್ಣು ತಿನ್ಸ್ಬಿಡ್ಬೇಕು ನಿಂಗೆ. ತಿನ್ಸ್ಬಿಡೋಣ ಮಣ್ಣು.
ಅಮ್ಮಮ್ಮ ಏಯ್ ಕಚ್ಕಿಸ್ಬಿಡೋದು ಬಿಡ, ನೀನು ನೋಡ್ರೆ ಕಚ್ತದದು, ಆಮೇಲೆ ಪರ್ಸ್ ಕಿಚ್ಬಿಟ್ರೆ ಕಷ್ಟ.
ಬಿಡು.
ಯಾಕೋ ನೀನು ನೋಡ್ರೆ ಹಂಗಾಡ್ತದದು?
ಎಲ್ಲಾರ್ದ ಅದೇ.
ಏ ನೀನು ನೋಡಿದ್ರೆ ಸಾಕು ಒಳ್ಳೆ ಗುರ್ರು ಅಂತದೆ, ಆಮೇಲೆ ಕಚ್ಬಿಟ್ರೆ ಹೆಂಗತಿ? ಯಾಕೋ ನೀನು ನೋಡಿ ಅದಕ್ಕೂ ನೀನು ಅದ್ರ ಥರನೇ ತೀಟೆ ಮಾಡ್ಸ ಅಂತ ಗೊತ್ತಾಗ್ಬಿಟ್ಟಿರ್ಬೇಕು ಅದಕ್ಕೆ, ಅಲ್ವಾ?
ಕೂರ್ಸು.
ನನಗೆ ಹೊಡಿದ್ಯಾ? ನೋಡಿ ಇಬ್ರು ಸೇಮ್ ಟು ಸೇಮ್ ಶರ್ಟ್ ಹಾಕೊಬಿಟ್ಟಿದ್ದೀವಿ ಕಲರು. ನನಗೆ ಹೊಡಿತೀನ ಮಮ್ಮಿಗೆ? ಹೊಡಿಯಂಗೆ ಆಗ್ಬಿಟ್ಟಿದ್ಯಾ? ಅಲ್ಲಿ ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ಯಾ?
ಏ ಆಯ್ತು, ಬೆಕ್ಕು ಮನೆಗೆ ಬಿಡೋದು.
ಬೆಕ್ಕು ಮನೆಗೆ ಏನು ಹೋಗಕ್ಕೆ ದಾರಿ ಗೊತ್ತಿಲ್ವಾ? ಹತ್ಕೊಂಡು ಹೋಯ್ತದೆ ನಿನಗೇನು, ಹತ್ಕೊಂಡು ಹೋಯ್ತದೆ ಬಿಡು. ಯಾವಾಗ ಮಲ್ಕೋ ಹೋಗ, ಅವ್ನು ಮಲ್ಕತಾನ ಬಾ, ನೀನು ಮಲ್ಕೋ ಬಾ.
ಆಮೇಲೆ ನಾನು ಸಂಜೆ
ಓ ಆ ಕಡೆ ಲೈಟ್ ಹಾಕೊಂಡ ಬಾಗಿಲು ಸರಿಗೆ ಹಾಕೋ.
ಕಣ್ಕಾಣಿಸಲ್ವ?
ಮಮ್ಮಿಗೆ ಹೆಂಗಂತೀಯ? ಏ ಹೋಗು, ನೀನು ಮಾತಾಡ್ಬೇಡ ಅವನ ಜೊತೆ.
ಏ ನೀವು ಹೋಗಿ ಮಾತಾಡ. ಕಿಟಕಿ ಕ್ಲೋಸ್ ಮಾಡು.
ಯಾವ ಕಿಟಕಿನಾ?
ಆ ಕಿಟಕಿ.
ಈ ಅಡುಗೆ ಮನೆ ಕಿಟಕಿ ಕ್ಲೋಸ್ ಮಾಡೋಣ ನಾನು.
ಏಕೆ?
ಅಲ್ಲಿ ಎಡ್ಕೊಳ್ತಾನೆ ಕ್ಲೋಸ್ ಮಾಡೋಕ್ಕೆ. ನಿನ್ನ ಕೆಮ್ಮದಕ್ಕೂ ಎದಕ್ಕಾಯ್ತು ಕಣೋ. ಯಾಕೆ ಕೆಮ್ಮು? ಹೈ ಹೈ ಬರಲಿ. ತೀಟೆ ನೋಡಿ ಹೆಂಗೆ ಮಾಡ್ತಾವನೆ. ಲೇ ನನ್ನ ಮಗನೇ.
ಟಿಶ್ಯೂ ಕೌಂಟ್ ಮಾಡ್ತಾನೆ ಬಿಡು, ಟಿಶ್ಯೂ ಕೌಂಟ್ ಮಾಡ್ತಾನೆ.
ಹ್ಞೂ ಟಿಶ್ಯೂ ಕೌಂಟ್ ಮಾಡ್ತಾವನೆ. ಕೌಂಟ್ ಮಾಡ್ತಾ ಇಲ್ಲ ಅವನು, ಒಂದಕ್ಕೆ ಕೆಲಸ ಮಾಡಿಸ್ತಾವನೆ. ಲೇ ಮನಿಕೊಳೋ. ನೋಡಿ ನೋಡಿ ಏನು ತೀಟೆ ಮಾಡ್ತಾವನೆ. ಟಿಶ್ಯೂ ಪೇಪರ್ ಎಲ್ಲಿತ್ತು ಬಿದ್ದೋಗ್ಬಿಟ್ಟೈತಲ್ಲ. ಹಾಂ ಏನು ತೀಟೆ ಮಾಡೋಣ ಮಾಡೋಣ ಅಂತ ಅವ್ನು. ಇರು ಲೈಟ್ ಅಪ್ ಮಾಡ್ಬಿಡ, ನೀನು ಲೈಟ್ ಅಪ್ ಮಾಡ್ಬಿಡು, ಲೈಟ್ ಅಪ್ ಮಾಡ್ಬಿಡು. ಏನು ಮಾಡ್ತಾನೆ ನೋಡು ನೋಡು, ಲೈಟ್ ಅಪ್ ಮಾಡು.
ಕಾಣಿಸಲ್ವಾ? ಏ ಲೈಟ್ ಆಫ್ ಮಾಡು. ಏ ತಿರ್ಗಾ ಆಫ್ ಮಾಡು, ತಿರ್ಗಾ ಆಫ್ ಮಾಡು.
ಆರು ತೀಟೆ ಮಾಡ್ತಾವನೆ. ತೀಟೆ ಮಾಡೋದು ನಿಲ್ಸ್ಬಿಟ್ಟವನೆ. ನೋಡ್ತಾವನೆ ಏನು ತೀಟೆ ಮಾಡೋಣ ಅಂತ. ಕಳ್ಳ. ಲೈಟ್ ಆನ್ ಮಾಡಮ್ಮ. ಏನು ಹಿಂಗೆ ಕಾಣಿಸ್ತೈತೆ? ಒಂದು ಕಣ್ಣು ನೋಡಿ ಹೆಂಗೆ ಕಾಣಿಸ್ತೈತೆ.
ಅದು ಹಂಗೆ ಕ್ಯಾಮ್ರಾದಲ್ಲಿ.
ಏ ಬರ ಇಲ್ಲಿ, ಬರ ಇಲ್ಲಿ. ಹಿಡ್ಕೊ ಹಿಡ್ಕೊ ಹಿಡ್ಕೊಳು. ಎಲ್ಲೋಯ್ತು ಜಿಲ್ಲೆ?
ಜಿಲ್ಲೆ ಹಳೆಗೆ ಹೋಗೈತಲ್ಲ,
ಹಿಡಿಬೇಕಲ್ವೇನೋ ನೀನು, ಏನ್ಕೋ ಸಾಕಿರೋದು ನಾವು. ಏ ತಿಮ್ಮು, ಒಂದು ಜಿಲ್ಲೆ ಹಿಡಿಯೋಕ್ಕಾಗಿಲ್ಲ ನಿನ್ನ ಕೈಲಿ.
ಇಳಿತಾವನೆ.
ಹೋಗಿ ಎತ್ತಾಗೋಯ್ತು.
ಹುಡ್ಕೋಗ ಸಂದಿಲ್ ತೂರ್ಬಿಡಿ.
ಏ ಒಳ್ಳೆ ಬೆಕ್ಕಿದು, ವೇಸ್ಟ್ ಬೇಕು ನೀನು.
ಮನೆಯಿಂದ ಈಚೆಗೆ ಹಾಕ್ಬಿಡು.
ಮನೆಯಿಂದ ಈಚೆಗೆ ಹಾಕ್ಬಿಡ್ತಾರ. ನೀನು ಕೆಲಸ ಮಾಡಿಲ್ಲ, ನಿನ್ನೂ ಮನೆಯಿಂದ ಆಚೆಗೆ ಹಾಕ್ಬಿಡ್ಬೇಕು.
ನನ್ನ ಹಾಕ್ತೀನ.
ಹೋಯ್ತು ಹೋಗು, ಎಲ್ಲ ಜಿಲ್ಲೆ ಕಾಣ್ತಾ ಇಲ್ಲ, ಹೋಗು ಮನೆಗೆ ಹೋಗು. ಚೆನ್ನಾಗಿ ತಿನ್ಕೊಂಡಿದ್ಯಾ ಕಬಾಬು, ಹೋಗಿ ಮಲ್ಕೋ ಹೋಗು ಗೊರ್ರ ಅಂತ. ಬಾಯ್ಲಿ ಬಾ, ಇದೊಂದು ಚೂರು ಜಿಪ್ಪು ಗ್ಯಾಪ್ ಬಿಟ್ರೆ ಒಳಗಡೆ ಹೋಗಿ ತೂರ್ಕತ್ತೀಯ. ಬಾಯ್ಲಿ ಬಾ, ನಿನ್ನ ಮೇಲ್ಗಡೆ ಜಾಗ ಮಾಡಿಲ್ವಾ ಅಲ್ಲಿ ಸಂಧಿ? ಹೋಗು ಹೋಗು, ಹತ್ತು ಹತ್ತು ಹತ್ತು.
ಹತ್ತಿಸ್ಲಾ?
ಬೇಡ ಬೇಡ, ಹತ್ತುತ್ತಾನೆ ಅವನೇ, ಅವನಿಗೇನು ಗೊತ್ತಿಲ್ವಾ? ನಿಮ್ದೊಂದು ಜಾಗ ಅಂತ ಬಿಟ್ಟಾದ್ಮೇಲೆ ಅಲ್ಲಿ ಹೋಗಿ ಮಲ್ಕೋಬೇಕು. ಇದೊಂದು ಚೂರು ಸಂಧಿ ಬಿಟ್ಟಿದ್ದ ಕಾಲ ಓಡು ತೂರ್ಬಿಟ್ಟು ಹೋಗ್ಬಿಟ್ನಲ್ಲ. ಒಳ್ಳೊಳ್ಳೆ ಬಟ್ಟೆಗಳು ಅವೆಲ್ಲ ಗಲೀಜು ಮಾಡಿ ಇಟ್ಬಿಟ್ರೆ ಯಾರು ನೋಡೋರು ಆಮೇಲೆ.
ನಾನೇ ನೋಡಿದೆ ಈ ಕಾಲಿಡೆ.
ಆಯ್ತಾಯ್ತು, ಮಲ್ಕೋ ಮಲ್ಕೋ, ಟೈಮ್ ಆಯಿತು.
ಕಬಡ್ಡಿ ಆಡ್ಸ್ಬಿಟ್ಟು.
ಏಯ್, ತೀಟೆ ಮಾಡ್ಬಿಡು ಕಣೋ, ಜಿಪ್ ಕಿತ್ತಾಕ್ತಾ ಈಜ. ಈ ನನ್ನ ಮಗನಿಗೆ ಎಷ್ಟು ತೀಟೆ ಮಾಡ್ತಾನೆ ನೋಡು. ಇರು ಇರು, ಇಲ್ಲಿ ನೋಡಿಲ್ಲಿ ಮಗು ಸಿದ್ದರಾಮಣ್ಣ ಬಂದಿದೆ ನೋಡು, ಸಿದ್ದರಾಮಣ್ಣ ಸರಿಯಾಗಿ ಬಿಡ್ತಾವದೇ ಮನೆಗ. ಇದನ್ನ ತೋರ್ಸ್ರೆ ಸಾಕು, ಸ್ವಲ್ಪ ಭಯ ಬರುತ್ತೆ.
ಹೌದಾ?
ಮಲ್ಕ ಮಲ್ಕ, ಇಲ್ಲಿ ನೋಡು ಕೋಲ್ ಹೆಂಗೈತೆ. ವಾ ವಾ, ಆಮೇಲೆ ಹ್ಞೂ.
ಜಿಪ್ ಕಡಿತಾವ್ನೆ.
ಏಯ್, ಜಿಪ್ ಕಡಿ ಬಿಡ ಕಡೆ ಕಿತ್ತೋಯ್ತದೆ. ಸರಿ ಬಿಡ, ಅವನು ಹೆಂಗಾರ ಮಾಡ್ಕೊಳ್ಳಿ, ನಾವು ಮನೆ ಕಳ. Bye bye, good night, bye bye, good night.
ಬೆಳಗ್ಗೆ ಆಮೇಲೆ.
ನೋಡು, ಅದ್ರ ಜಾಗಕ್ಕೆ ಬಿಡಲಿಲ್ಲ ಅಂತ ಬೇಜಾರಾಗ್ಬಿಟ್ಟೈತೆ ಅವನಿಗೆ. ನೋಡ್ತಾವ ಸುಮ್ಮನೆ.
ಕಣ್ಣು ನೋಡಿದ್ರದು.
ಕಣ್ಣು ಆಪೋಸಿಟ್ ಲೈಟ್ ಹಾಕ್ತೀವಲ್ಲ, ಅದು ಹಂಗೆ ಕಾಣಿಸುತ್ತೆ.
ಗೊತ್ತು ಅದು ನಂಗೆ.
ನಿದ್ದೆ ಬತ್ತಾಯ್ತು ಅವನಿಗೆ ನೋಡೋ, ನಿದ್ದೆ ಹೊಡಿತಾವನು. ಸರಿ ಮಲ್ಕೋ, ಟೈಮ್ ಆಯಿತು, ನೀನು ಮಲ್ಕೊಳಪ್ಪ ಪಾಪು, ಗುಡ್ ನೈಟ್. ಟೆರಾಕೋಟ ಆನ್ಲೈನ್ ಕ್ಲಾಸಿಗೆ ಜ್ಯುವೆಲರಿ ಮೇಕಿಂಗ್ದು ಒಬ್ಬರು ಜಾಯ್ನ್ ಆಗಿದ್ದಾರೆ ಆಲ್ರೆಡಿ 6th ಬ್ಯಾಚಿಗೆ. ಸೊ ಇನ್ನೂ ಯಾರಾದರೂ ಕಲಿಬೇಕು ಅನ್ನೋರಿದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರಿಗೆ ಲಿಂಕ್ ಕೊಡ್ತೀನಿ, ಡೈರೆಕ್ಟಾಗಿ ಬಂದು ನನಗೆ ವಾಟ್ಸಪ್ ಮಾಡಿ ಜಾಯ್ನ್ ಆಗ್ಬೋದು.
ಕೆಲವು ಚಿಕ್ಕ ಪುಟ್ಟ ನೆಮ್ಮದಿಗಳನ್ನು ನಮ್ಮಲ್ಲೇ ಇರುತ್ತೆ. ಸೊ ನಾವು ಅದನ್ನು ಹುಡ್ಕೋಬೇಕಾಗುತ್ತೆ. ಅದಕ್ಕೆ ಸರಿಯಾದ ಒಂದು ದಾರಿನ ಹುಡ್ಕೊಂಡು ನಾವು ಅದನ್ನು ಹುಡ್ಕೊಂಡ್ರೆ ನಮ್ಮಲ್ಲೇ ನಾವು ಬದುಕೋದಕ್ಕೆ ತುಂಬ ಈಸಿ ಆಗುತ್ತೆ.